ಹಾಯ್, ನಮಸ್ತೆ, welcome to Nandu's Life Kannada. ಬುಧವಾರದ ಬೆಳಗ್ಗೆಯಿಂದ ನೈಟ್ವರೆಗೂ ವ್ಲಾಗ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಕೆಲಸನೇ, ಡೈಲಿ ಹೇಗೆ ಹೋಟೆಲ್ಗೆ ಹೋಗೋಕ್ಕೆ ಮುಂಚೆ ರೊಟೀನ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವ್ಲಾಗ್. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನಾನು ಪ್ರತಿದಿನವೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊಸ ಹೊಸ ವೀಡಿಯೋಸು, ಅದರ ಬಲ್ಲಿರೋ ಒಂದು ಕೆಲವೊಂದು ಟಿಪ್ಸ್ ಕೂಡ ನಾನು ಹೇಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೀವು ವೀಡಿಯೋನ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ. ನಾವು ನಾನು ಹೇಳಿರುವಂಥ ಟಿಪ್ಸ್ ಕೂಡ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಈಗ ನಾನು ಒಬ್ಬರಿಗೆ ಶುಗರ್ಲೆಸ್ ಟೀ ಹಾಕಬೇಕಾಗಿತ್ತು. ಅವ್ರಿಗೆ ಶುಗರ್ಲೆಸ್ ಟೀ ಹಾಕಿ ಕೊಟ್ಟಾದಮೇಲೆ ಮತ್ತೆ ಸಕ್ಕರೆ ಹಾಕಿ ಇಟ್ಟೆ. ಅಷ್ಟರೊಳಗಾಗಿ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು ನಾನು ನಾರ್ಮಲಾಗಿ ಹೇಳಿರೋ ಹಾಗೇ ಐದು ದೀಪ ಹಚ್ತೀನಿ ನಾನು. ಎರಡು ಲಕ್ಷ್ಮಿ ಹತ್ರ ಬೆಳ್ಳಿ ದೀಪ ಹಚ್ತೀನಿ, ಇನ್ನೊಂದು ಕಾಮಾಕ್ಷಿ ದೀಪ ಹಚ್ತೀನಿ, ಇನ್ನೆರಡು ನಾರ್ಮಲ್ ದೀಪ ಹಚ್ತೀನಿ. ಐದು ದೀಪ ಹಚ್ತೀನಿ. ಹಚ್ಚಿ ಕಡ್ಡಿ ಎಲ್ಲ ಬೆಳಕೊಂಬಂದು ಎಲ್ಲ ಪೂಜೆ ಎಲ್ಲ ಆಗಿದ್ದಾದಮೇಲೆ ನನಗೆ ರಾಘವೇಂದ್ರ ಸ್ವಾಮಿದು ಪ್ರಸಾದ ಸಿಕ್ಕಿತ್ತು. ಇದು ನನಗೆ ತಿಂಗಳಲ್ಲಿ ಎರಡನೇ ಬಾರಿ ಪ್ರಸಾದ ಸಿಗ್ತಾ ಇರೋದು. ನನ್ನ ಅದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಪ್ರಸಾದ ಕೂಡ ಸಿಕ್ತು. ಅದನ್ನು ಕೂಡ ದೇವ್ರಿಗೆ ಮುಕ್ಕೊಂಡು ನಾನು ಬಾಯಿಗೆ ಹಾಕ್ಕೊಂಡೆ. ಅಂದರೆ ತುಂಬಾ ರಾಘವೇಂದ್ರ ಸ್ವಾಮಿನ ಕೂಡ ನಾನು ನಂಬ್ತೀನಿ. ಮಂತ್ರಾಲಯಕ್ಕೆ ಕೂಡ ಹೋಗ್ಬಿಟ್ಟು ಬಂದಿರೋದ್ರಿಂದ ಸ್ವಲ್ಪ ಪಾಸಿಟಿವ್ ಎನರ್ಜೀಸ್ ಜಾಸ್ತಿ ನನಗೆ ರಾಘವೇಂದ್ರ ಸ್ವಾಮಿ ಪ್ರಸಾದ ಇದ್ದಷ್ಟು ಕೈಯಲ್ಲಿ. ಹಾಗೆ ಟೀ ಎಲ್ಲ ಬಸ್ದಿದ್ದಾದಮೇಲೆ ನೀಟಾಗಿ ಗ್ಯಾಸೆಲ್ಲ ಕ್ಲೀನ್ ಮಾಡಿದೆ. ಈಗ ಪ್ರಸಾದ ಬಂತು. ಪ್ರಸಾದನ ಮುಗಿದು ಕೈ ಮುಗಿದು ಬಾಯಿಗೆ ಹಾಕ್ಕೊಂಡು ಹಾಗೆಯೇ ಒಂದು ಅಕ್ಕಿ ಕಾಳೆತ್ತಿ ನನ್ನ ತಲೆಗೆ ಹಾಕ್ಕೊಂಡೆ. ನಾನು ಮಾಡೋ ಯಾವುದೇ ಕೆಲಸ ಆದರೂ ಸಕ್ಸಸ್ ಕೊಡಪ್ಪ ಅಂತ. ಅದೇ ಇದರಲ್ಲಿ ಟೀ ಕಾಫಿ ಕುಡಿದೆ. ಅಷ್ಟರೊಳಗೆ ಕಸರೆ ಅನ್ನಿಸ್ತು ನನಗೆ, ಸಕ್ಕರೆನೇ ಹಾಕಿಲ್ವೇನೋ ಅಂತ ಅನ್ನಿಸ್ತು. ಮತ್ತು ಹೋಟೆಲ್ ಕೂಡ ಟೈಮ್ ಆಗಿತ್ತು, ಅವರೆಲ್ಲ ಜೋಡಿಸಿ ಕಾಯ್ತಾಯಿದ್ರು, ಆಟೋ ಕೂಡ ಕಾಯ್ತಾಯಿತ್ತು. ಸೊ ಹಾಗಾಗಿ ಎತ್ಕೊಂಡು ಸಿಲಿಂಡ್ರೆಲ್ಲ ತೊಗೊಂಡು ಗಾಡಿ ತೊಗೊಂಡು ಹೋದೆ. ಬಾಳೆ ಎಲೆ ಯೂಸ್ ಮಾಡ್ತಾಯಿದ್ವಿ. ಅದಕ್ಕೆ ಒಂಥರ ಕೆಂಪಗಾಗಿರೋವೆ ಒಂದು ಸೈಡು, ಚೆನ್ನಾಗಿರೋದೇ ಒಂದು ಸೈಡನ್ನ ನಾನು ತೆಗೆದು ತೆಗೆದು ಸೈಡ್ಗೆ ಇಡ್ತಾಯಿದ್ದೆ. ಯಾಕಂದರೆ ಒಂಥರ ಕೊಳ್ತೋಗಿರೋದ್ರ ಮಧ್ಯೆ ಇಟ್ಟರೆ ಅದು ಕೊಳ್ತೋಗುತ್ತೆ, ಹಾಗೆ ಯಾರೂ ಯೂಸ್ ಕೂಡ ಮಾಡೋದಿಲ್ಲ ಮ ಅಂತ ಅಂದ್ಬಿಟ್ಟು. ಹಾಗೆ ಹೋಟೆಲ್ ಹತ್ರದಿಂದ ಮತ್ತೆ ಒಂಬತ್ತು ಗಂಟೆಗೆ ಮನೆಗೆ ಬಂದು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ ಅಮ್ಮಗೆ. ಒಂದು ಸೈಡಲ್ಲಿ ನಾನು ಇದಿಟ್ಟಿದ್ದೆ, ಗೋರಿಕಾಯಿ ಇಟ್ಟಿದ್ದೆ, ಅದು ಕೂಡ ಬೇಯ್ತಾಯಿತ್ತು. ಅದು ಸೈಡಲ್ಲಿ ಇದು ಹೋಗ್ಬಿಡ್ತಾಯಿತ್ತು, ಗಾಳಿ ಹೋಗ್ತಾಯಿತ್ತು. ಅದಕ್ಕೆ ಒಂದು ಬಟ್ಟೆ ಸುತ್ತಿ ಇಟ್ಟೆ. ಹಾಗೆ ಉಪ್ಪಿಟ್ಟಿಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಉಪ್ಪಿಟ್ಟು ನಾನು ಹೇಗೆ ಮಾಡ್ತೀನಂದರೆ, ಈಗ ಮೊದಲು ತ ಫಸ್ಟು ಮೊದಲು ನೀರು ಹಾಕಿ ಕುದ್ದ ಮೇಲೆ ರವೆ ಹಾಕ್ತಾಯಿದ್ದೆ. ಈಗನೇ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಅದು ತುಂಬ ಗಂಟು ಕಟ್ಟುತ್ತೆ, ನೀರಲ್ಲಿ ಹಾಕಿದ ತಕ್ಷಣ ಗಂಟು ಬಂದ್ಬಿಡುತ್ತೆ, ಒಂದೇ ಸರಿ ಕೈ ಆಡಿಸ್ತಾ ಇರಬೇಕು. ಸೊ ಹಾಗಾಗಿ ಈಗ ಡಿಫ್ರೆಂಟಾಗೆ ಮಾಡ್ತಾ ಇರೋದು. ಫಸ್ಟು ನಾವು ಒಗ್ಗರಣೆಗೆ ಎಲ್ಲನೂ ಹಾಕ್ಕೊಂಡು ಅದೇ ಒಗ್ಗರಣೆಯಲ್ಲಿ ಹುರಿದಿಟ್ಕೊಂಡಿರೋ ರವೆನ ಇನ್ನೊಂದು ಎರಡು ನಿಮಿಷ ಹುರಿದಾದಮೇಲೆ ನಾನು ನೀರು ಹಾಕ್ತೀನಿ. ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಒಂದು ಚೂರು ಗಂಟಿಲ್ಲದೆ ಬರುತ್ತೆ. ಹಾಗೆ ತುಂಬಾ ಒಂಥರ ನ್ಯಾ ಸ ಉಪ್ಪಿಟ್ಟು ಈ ಹೋಟೆಲ್ಸ್ಗಳೆಲ್ಲ ತಿಂತೀವಲ್ವ, ಆ ಥರ ಅನಿಸುತ್ತೆ ನನಗೆ. ಅದು ತುಂಬಾ ಡಿಫ್ರೆಂಟ್ ಟೇಸ್ಟ್ ಅನ್ನಿಸ್ತು ನನಗೆ. ಈಗ ಮೂರು ನಾಲ್ಕು ಸ ಟೈಮಿಂದ ನಾನು ಇದೇ ಥರನೇ ಮಾಡ್ತಾಯಿರೋದು. ಈಗ ಹೊಗೆ ತುಂಬ ಹೋಗ್ತಾ ಇದ್ರಿಂದ ಬಟ್ಟೆ ಸುತ್ತಿಟ್ಟೆ. ಅಷ್ಟರೊಳಗಾಗಿ ಮತ್ತೆ ನಾನು ರವೆ ಹುರ್ಕೋಬೇಕಾಗಿತ್ತು. ಅದಕ್ಕೆ ರವೆಗೆ ಕೂಡ ನಾನು ಒಂದು ಸೈಡಲ್ಲಿ ರವೆನ ಇಟ್ಟು ಇನ್ನೊಂದು ಸೈಡಲ್ಲಿ ಉಪ್ಪಿಟ್ಟಿಗೆ ರೆಡಿ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಚಟ್ನಿ ವೀಡಿಯೋಸು, ಮೈಸೂರು ಬೇಳೆ ಸಾಂಬಾರು ವೀಡಿಯೋಸು, ಕೈಗೊಜ್ಜು, ತುಂಬ ಅಂದರೆ ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅದು ಕೂಡ ನೀವು ಚೆಕ್ ಮಾಡಿ. ಹಾಗೆ subscribers ತುಂಬಾ ಕಡಿಮೆ ಇದ್ದಾರೆ ಮತ್ತು ವ್ಯೂಸ್ ಕೂಡ ತುಂಬ ಕಡಿಮೆ ಇದೆ. ಈ ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ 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 ನನ್ನ ಚಾನಲ್ನ ವಿಸಿಟ್ ಮಾಡಿ. ಹಾಗೆ ನಿಮ್ಮ ಮನೆ ಮಗಳು ಅಂತ ಹೇಳಿ ನನ್ನ ಬೆಳೆಸಿ. ಇನ್ನೊಂದೇನಪ್ಪ, ಇವತ್ತು ತುಂಬ ಮನ್ಸಿಗೆ ಬೇಜಾರಾಗಿದ್ದು ಅಂತಂದರೆ, ನಾವು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ನಮ್ಮ ಬೆನ್ನಿಂದೆ ಮಾತಾಡೋದು ಬಿಡೋದಿಲ್ಲ, ನಮ್ಮನ್ನು ನಮ್ಮನ್ನು ಅನ್ನೋದು ಕೂಡ ಬಿಡೋದಿಲ್ಲ. ನಾವೇನೋ ಕಷ್ಟಪಟ್ಟು ನಾವೆಲ್ಲೋ ಔಟ್ಸೈಡ್ ಹೋಗ್ತಾ ಇರಬೇಕಾದ್ರೆ ಅವ್ರು ಏನು ಮಾಡ್ಕೋತಾರಪ್ಪ, ಏನು ತಿಂತಾರಪ್ಪ ಅಂತ ಹೇಳಿ ನಾವು ಇಷ್ಟು ಕಷ್ಟನೋ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡಿರ್ತೀವಿ. ಬಟ್ ಅವ್ರು ಅದೊಂದೇ ದೊಡ್ಡ ತಪ್ಪು ಅನ್ನೋ ಹಾಗೆ ಮಾತಾಡಿ ಚುಚ್ಚಿ ಚುಚ್ಚಿ ಅಂದು ಒಂದು ಬಂದವ್ರಿಗೆಲ್ಲ ಹೇಳ್ತಾ ಇರ್ತಾರೆ, ಇನ್ಮೇಲೆ ಮಾಡಬೇಡ ಅಂತ ಹೇಳು ಅಂತ. ಆಗ ಮನ್ಸಿಗೆ ತುಂಬಾ ಬೇಜಾರಾಯಿತು ಆಗುತ್ತೆ. ಇನ್ನೊಂದು, ನಮ್ಮ ಕೈಯಲ್ಲಿ ದುಡಿಮೆ ಇರಬೇಕು, ದುಡ್ಡಿರಬೇಕು, ಆವಾಗಲೇ ನಮಗೆ ವ್ಯಾಲ್ಯೂ. ನಮ್ಮ ಹತ್ರ ಏನಾದರೂ ಅಮೌಂಟ್ ಇದ್ದರೆ ನಾವು ಯಾರ ಕೈ ಕೆಳಗೂ ಹೋಗೋಂಗಿಲ್ಲ. ನೀನೇನು ಕೆಲ್ಸಕ್ಕೆ ಹೋಗ್ತೀಯಾ, ಎಲ್ಲಿಂದ ತರ್ತೀಯಾ ಅಂತಾರೆ. ಒಂದೊಂದು ರೂಪಾಯಿ ನಾವು ಕೂಡ ಇಕ್ಕಿದ್ರೆ ಅಲ್ವಾ ಅವ್ರಿಗೂ ಆಗೋದು. ಈಗ ನಮಗೆ ಕೊಟ್ಟಿರೋ ನೂರು ರೂಪಾಯಲ್ಲಿ ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಏನು ಮಾಡ್ತಾರೆ? ನಾವು ಎಪ್ಪತ್ತು ರೂಪಾಯಿ ಖರ್ಚು ಮಾಡಿ ಮೂವತ್ತು ರೂಪಾಯಿ ಎತ್ತಿಟ್ಟಿರೋದಕ್ಕೆ ಅಲ್ವಾ ಅವರು ಯಾವಾಗಲಾದರೂ ನಮ್ಮ ಹತ್ರ ಈಸ್ಕೊಳ್ಳೋದು. ಅದನ್ನು ಕೂಡ ಅವ್ರು ಯೋಚನೆ ಮಾಡೋದಿಲ್ಲ. ಆಗ ಕೂಡ ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ಸೊ ಈಗ ನಾನು ಉಪ್ಪಿಟ್ಟೆಲ್ಲ ಮಾಡಿದ್ದಾದಮೇಲೆ ಒಂದು ಬಾಕ್ಸಿಗೆ ಒಂದು ಬಟ್ಲಿಗೆ ಹಾಕಿ ಸೈಡ್ಗೆ ಇಟ್ಬಿಟ್ಟು ಅವು ಅಮ್ಮ ಕೂಡ ಟಿಫ್ ಊಟ ಕೊಟ್ಟು ಟಿಫನ್ ಕೊಟ್ಟೆ. ಹಾಗೆ ನಾನು ಟಿಫನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಟಿಫನ್ ಮಾಡಬೇಕು. ಎಲ್ಲ ನನಗೆ ಕಿಚನ್ ನೀಟಾಗಿರಬೇಕು, ಇಲ್ಲಾಂದರೆ ಸಮಾಧಾನ ಇರಲ್ಲ. ಪಾತ್ರೆ ಕೂಡ ತುಂಬಾ ಇತ್ತು, ಅವಾಗೊಂದು ಅವಾಗ ಉಜ್ಜಾಕಿದ್ರೇ ಮತ್ತೆ ಈಸಿ ಆಗೋದು. ಹಾಗೆ ಬಟ್ಟೆ ಎಲ್ಲ ನೀಟಾಗಿ ಜಾಲಿಸ್ಕೊಂಡು ಗ್ಯಾಸೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಈಗ ಉಪ್ಪಿಟ್ಟು ಕೂಡ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು. ಸೇಮ್ ನಾವು ಈ ಹೋಟ್ಲುಗಳಲ್ಲಿ ತಿಂತೀವಲ್ವ, ಸೇಮ್ ಅದೇ ಥರ ಆಗಿತ್ತು. ಈಗ ಉಪ್ಪಿಟ್ಟು ಅವ್ರಿಗೆ ಕೊಟ್ಬಿಟ್ಟು ನಾನು ಸ್ವಲ್ಪ ಹಾಲು ಎತ್ತಿಟ್ಟಿದ್ದೆ, ಅದಕ್ಕೆ ಮೊಸರು ಹಾಕಿ ನಾನು ಟೀ ಕೂಡ ಇಟ್ಕೊಂಡೆ, ಅವ್ರಿಗೂ ಬೇಕು ಅಂತ ಹೇಳಿದರು. ಈಗ ಫ್ರಿಜ್ಜಲ್ಲಿ ಸ್ವಲ್ಪ ಮೊಸರು ಎತ್ತಿಟ್ಬಿಟ್ಟು ನೀಟಾಗೆಲ್ಲ ಅದನ್ನೆಲ್ಲ ಒರೆಸಿ ಅವ್ರಿಗೆ ಟಿಫನ್ ಕೊಟ್ಟು ಈಗ ನಾನು ಕುತ್ಕೊಂಡಿದ್ದೀನಿ ಟಿಫನ್ ಮಾಡೋಣ ಅಂತ. ಗ್ಯಾಸ್ ಕ್ಲೀನ್ ಮಾಡಬೇಕಾಗಿತ್ತು, ಆಚೆ ಕ್ಲೀನ್ ಮಾಡಬೇಕಾಗಿತ್ತು.
ಮನ್ಸಿಗೆ ಯಾರೋ ಏನೋ ಅಂದಿದ್ದಕ್ಕೆ ಮನ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು, ಊಟ ತಿನ್ನೋಕೆ ಮನಸ್ಸಿರಲಿಲ್ಲ. ಅದಕ್ಕೆ ಮಜ್ಜಿಗೆ ಇದ್ದಿದ್ದಕ್ಕೇ ಮುದ್ದೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕುಡ್ಕೊತೀನಿ. ಅದು ನನಗೆ ತುಂಬಾ ಇಷ್ಟವಾದಕ್ಕೆ ಒಂದಿದು ಇರೋ ಮಜ್ಜಿಗೆಗೆ ಮುದ್ದೆ ಕಲಿಸ್ಕೊಳ್ಳೋದು. ಈಗ ಪಾತ್ರೆ ಇತ್ತು, ಯಾರೇನಾದರೂ ಅಂದ್ಕೊಳ್ಳಿ ನಗ್ನಗ್ತಾ ನಾನು ಬದುಕೋಣ, ನಾನು ಮಾಡಿದ್ದು ನನಗೆ, ಬೇರೆಯವ್ರು ಮಾಡಿದ್ದು ಬೇರೆಯವ್ರಿಗೆ, ದೇವ್ರ ಹತ್ರ ಲೆಕ್ಕ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಪಾತ್ರೆ ಉಜ್ಜುತ್ತಾ ಇದ್ದೆ. ಹಾಗೆ ನೈಟ್ ಸಿಕ್ಸ್ ಓ ಕ್ಲಾಕ್ ಆಗೋಗಿತ್ತು. ಆಚೆ ಎಲ್ಲ ಕೆಲಸ ಮಾಡಿ ಪಾತ್ರೆ ಉಜ್ಜಿ ಬಟ್ಟೆ ಒಗೆದೆಲ್ಲ ಮಾಡೋಷ್ಟೊತ್ತು ತುಂಬ ಶೋಲ್ಡ್ರೆಲ್ಲ ನೋವ್ತಾಯಿತ್ತು. ಸೊ ಬಂದೆ, ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಹಾಗೆ ಅನ್ನಕ್ಕೆ ಇಟ್ಕೊಂಡಿದ್ದೆ ಒಂದು ಸೈಡಲ್ಲಿ. ಹಾಗೆ ಕುಕ್ಕರಲ್ಲಿ ಸಾಂಬಾರು ಕೂಡ ಇಡಬೇಕಾಗಿತ್ತು. ಎಲ್ಲದನ್ನೂ ಇದು ಮಾಡ್ತಾಯಿದ್ದೆ. ಸ್ವಲ್ಪ ಯಾಮಾರಿದ್ದಿದ್ರೆ ಇವತ್ತು ನನ್ನ ನನಗೆ ಇಲ್ಲಾಂದರೆ ನನ್ನ ಮಗಳಿಗೆ ಯಾರಿಗಾದರೂ ಒಬ್ರಿಗೆ ಪೆಟ್ಟು ಬೀಳ್ತಾಯಿತ್ತು ಕುಕ್ಕರಿಂದ. ಯಾಕಂದರೆ ಸಡನ್ನಾಗಿ ಕುಕ್ಕರು ಫುಲ್ಲು ರಬ್ಬರ್ ಈಚೆ ಬಂದು ಬಸ್ಟ್ ಆಗೋ ಥರ ಇತ್ತು. ಸೊ ನೋಡಿಕೊಂಡು ಮನೆಯಲ್ಲಿ ಮನೇಲಿ ನೋಡಿಕೊಂಡು ಕುಕ್ಕರ್ ಯೂಸ್ ಮಾಡೋರು ಮಕ್ಕಳನ್ನೆಲ್ಲ ಸ್ವಲ್ಪ ದೂರ ಇಡಿ, ವಯಸ್ಸಾಗಿರೋರನ್ನ ಮಕ್ಕಳನ್ನ ಸ್ವಲ್ಪ ದೂರ ಇಡಿ. ಸೊ ಏನಾದರೂ ಒಂದು ಚೂರು ಸೌಂಡ್ ಬರೋಷ್ಟರೊಳಗಾಗಿ ಅದನ್ನ ಆಫ್ ಮಾಡಿ ಕುಕ್ಕರ್ನ ಆಫ್ ಮಾಡಿಬಿಟ್ಟು ಆಮೇಲೆ ಬಿ ತೆಗೀರಿ. ಯಾಕಂದರೆ ಒಂದು ಚೂರು ಬಸ್ಟ್ ಆದರೆ ಕೂಡ ಕೈ ಕಾಲು ಮಕ್ಕಳಿಗೆ ಏನಾದರೂ ತಗಲಿದ್ರೆ ತುಂಬ ಸಫರ್ ಆಗ್ತಾರೆ ಅವರು. ಸೊ ಈಗ ನಾನು ಸಾಂಬಾರಿಗೆಲ್ಲ ಇಟ್ಟೆ. ಮೈಸೂರು ಬೇಳೆ ಸಾಂಬಾರು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ನಿಮಗೆ ಬೇಕು ಅಂದರೆ ನಾನು ಲಿಂಕ್ ಕೂಡ ಕೊಡ್ತೀನಿ, ಡಿಸೆಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ. ಸಾಂಬಾರಿಗೆಲ್ಲ ಇಟ್ಟಿದ್ದಾದಮೇಲೆ ಪಾತ್ರೆ ಎಲ್ಲ ಉಜ್ಜಿದಾಗಿತ್ತು ಆಲ್ರೆಡಿ. ಈಗ ಆಚೆನೂ ತೊಳೆದ್ಬಿಟ್ಟು ಬಂದುಬಿಟ್ಟಿದ್ದೆ. ಅನ್ನ ಕೂಡ ಮಾಡಿದ್ದಾದಮೇಲೆ ಸರಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತು. ತುಂಬ ಕೈ ನೋವಿದ್ದಿದ್ದಕ್ಕೆ ಸೊ ಆಗಲಿಲ್ಲ ನನ್ನ ಕೈಯಲ್ಲಿ. ಇನ್ನು ನೈಟು ಮಲಗೋವರೆಗೂ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಮಲಗೋವರೆಗೂ ವ್ಲಾಗ್ ಮಾಡೋದಕ್ಕೆ ಆಗಲೇ ಇಲ್ಲ ನನ್ನ ಕೈಯಲ್ಲಿ. ನನಗೆ ಇಷ್ಟಕ್ಕೇ ನಿಲ್ಲಿಸೋಣ ಅಂತಲೇ ಅನ್ನಿಸ್ತು. ನಾನು ಡೈಲಿ ಡೈಲಿ ವ್ಲಾಗಲ್ಲಿ ಹೇಳ್ತಾನೆ ಇದ್ದೀನಿ, ತುಂಬ ಸುಸ್ತಾಗ್ತಾಯಿತ್ತು ಆ್ಯಂಡ್ ಪೇಯ್ನ್ ಕೂಡ ತುಂಬ ಬರ್ತಾಯಿದೆ ಆ್ಯಂಡ್ ಜ್ವರ ಬಂದಂಗಿದೆ ಅಂತ ಕೂಡ ನಾನು ಹೇಳಿದ್ದೀನಿ ನಿಮಗೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Nandu's Life Kannada. ಬುಧವಾರದ ವ್ಲಾಗು. ಬೆಳಗ್ಗೆ ನಾನು ದೇವ್ರ ಪೂಜೆ ಮಾಡುವಿಂದ ಹಿಡಿದು ಏನೆಲ್ಲ ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಬುಧವಾರನೇ ಗುರುವಾರನೇ ಎರಡು ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ. ಒಂದು ಮಂಗಳವಾರದ ಎಪಿ ವ್ಲಾಗು ಮತ್ತು ಒಂದು ಬುಧವಾರದ ವ್ಲಾಗು. ಮಂಗಳವಾರದ ವ್ಲಾಗ್ ಯಾಕಪ್ಪ ಅಂದರೆ ಬುಧವಾರ ವ್ಲಾಗ್ನ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ತುಂಬಾ ಕೆಲಸ ಇತ್ತು. ನೀವು ಕೇಳ್ಬೋದು ಅಂಥ ಕೆಲಸ ಏನಮ್ಮ ನಿನಗೆ ಅಂತ. ಏನಿಲ್ಲ, ಇವತ್ತು ಬೆಳಗ್ಗೆ ಇಲ್ಲಿಂದ ಮನೆಯಿಂದ ಹೋಟೆಲ್ಗೆ ಹೋದ್ಮೇಲೆ ಅಲ್ಲಿಂದ ಮತ್ತೆ ಬಂದು ಟಿಫನ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಒಂದು ಕಾಲ್ ಬರುತ್ತೆ ಬೇಗ ಬಾ ಅಂತ. ಹೋಗಿದ ತಕ್ಷಣ ಮತ್ತೆ ಅಲ್ಲೇ ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕ್ವರೆಗೂ ಇದ್ದು ಹೋಗ್ತೀನಿ. ಟ್ವೆಲ್ ಓ ಕ್ಲಾಕಿಗೆ ಬಂದು ಮತ್ತೆ ನೀರು ಒಂದಷ್ಟು ಹಿಡಿಬೇಕಾಗಿತ್ತು. ನೀರೆಲ್ಲ ಹಿಡ್ದಿದ್ದಾದಮೇಲೆ ಹೋಗಿ ಮೂರು ಗಂಟೆಗೆ ನಾನು ಅಲ್ಲಿಂದ ಬರ್ತೀನಿ. ಅಂದರೆ ನಾನು ಏನೂ ಎಡಿಟ್ ಮಾಡಿರಲಿಲ್ಲ, ವೀಡಿಯೋಸ್ ಮಾ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ಸೊ ಅದನ್ನು ನಾನು ಇಲ್ಲಿಗೇ ಅಂದರೆ ಇವತ್ತು ಬುಧವಾರದ ದಿನ ನಾನು ಅದನ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಮೂರು ಗಂಟೆಗೆ ಬಂದು ಏನಮ್ಮ ಮಾಡಿದೆ ಅಂತೀರಾ, ಏನೂ ಕೆಲಸ ಆಗಿರಲಿಲ್ಲ. ಜಸ್ಟ್ ಬೇಗ ಬೇಗ ಒಂದು ನಾಲ್ಕು ಪಾತ್ರೆ ಉಜ್ಜಿ ಇಟ್ಬಿಟ್ಟು ಹೋಗಿದ್ದಿದ್ದು ಬಿಟ್ಟರೆ ಅಡುಗೆ ಕೂಡ ಇವತ್ತೇನೂ ಮಾಡಲಿಲ್ಲ. ಹಾಗೆಯೇ ಚಿಕ್ಕಮ್ಮ ಮನೇಲಿ ಕೊಟ್ಟಿದ್ದನ್ನೇ ಅಡ್ಜಸ್ಟ್ ಮಾಡ್ಕೊಂಬಿಟ್ವಿ. ನಾನು ಯಾವಾಗಲೂ ಮಜ್ಜಿಗೆ ಇದ್ದರೆ ಮುದ್ದೆ ಇದ್ದರೆ ಅದನ್ನು ಕಲಿಸ್ಕೊಂಡು ಕುಡಿಯೋ ರೂಢಿ ನನಗೆ, ಅದು ತುಂಬ ಇಷ್ಟ ಕೂಡ. ಸೊ ಅದನ್ನು ನಾನು ಮಾಡಿದೆ. ಆಮೇಲೆ ಟೀ ಇಟ್ಟೆ. ಆಲ್ಮೋಸ್ಟ್ ನಾನು ವೀಡಿಯೋಸಲ್ಲಿ ಕೂಡ ಕವರ್ ಮಾಡೋಕ್ಕಾಗಲಿಲ್ಲ ಇವತ್ತು, ಅಷ್ಟು ಕೆಲಸ ಇದ್ದಿದ್ದರಿಂದ. ಪಾತ್ರೆ ಎಲ್ಲ ಉಜ್ಜಿದ್ದಾದ ಮೇಲೆ ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಹಾಗೆ ಚಿಕ್ಕಮ್ಮ ಅವ್ರ ಪಾಡಿಗೆ ಅವ್ರ ಬ್ಲೌಸ್ ಹೊಲಿತಿದ್ರು, ನನಗೂ ತುಂಬಾ ಕೆಲಸ ಇತ್ತು. ಏನಪ್ಪ ಅಂದರೆ ಯಾರನ್ನು ನಾವು ಅತಿಯಾಗಿ ನಂಬಬಾರ್ದು, ಇದನ್ನು ಇದೇ ಇವತ್ತಿನ ಪಾಯಿಂಟು. ಯಾಕೆ ಅಂತ ಕೇಳ್ತೀರಾ? ಪ್ರೀತಿಯಿಂದ ನಾವು ಅವ್ರಿಗೆ ಏನಾದರೂ ಒಂದು ಮಾಡಿರ್ತೀವಿ, ನಾವು ಇಷ್ಟಪಟ್ಟಿದ್ದು, ಇಲ್ಲ ನಾವೆಲ್ಲಾದರೂ ಔಟ್ಸೈಡ್ ಹೋಗ್ಬೇಕಾದ್ರೆ ಅವ್ರಿಗೆ ಅಂತ ನಾವೇನಾದರೂ ಮಾಡಿಟ್ರೆ ಅವ್ರು ನಮ್ಮ ಬೆನ್ನಿಂದ ತುಂಬಾ ಮಾತಾಡ್ತಾರೆ. ಅವ್ರಿಗೆ ನಾವು ಏನಿದ್ರು ನೇರ ನೇರನೇ ಇರಬೇಕು. ನಾವು ಅವ್ರಿಗೇನಾದರೂ ಅವ್ರೇನಾದರೂ ನಮ್ಗೆ ಹೇಳ್ದಾಗ ನಾವು ಅವ್ರಿಗೆ ಟಕ್ ಅಂತ ಆನ್ಸರ್ ಕೊಟ್ಟಿರಬೇಕು. ಆವಾಗಲೇ ಮನುಷ್ಯನಿಗೆ ವ್ಯಾಲ್ಯೂ ಅಂಡ್ ಇದು ಕೂಡ ಇರೋದು. ನಾವು ಎಲ್ಲನ ಹೋಗಲಿ ನನ್ನ ನನ್ನವರೇ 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 ಅಂತ ಅಂದ್ಕೊಂಡಷ್ಟು ಅವ್ರು ನಮ್ಮನ್ನೇ ಇದು ಮಾಡ್ತಾ ಇರ್ತಾರೆ. ನನ್ನ ಮುಂದೆ ಒಂದು ಮಾತಾಡ್ತಾರೆ, ನನ್ನ ಬೆನ್ನಿಂದೆ ಒಂದು ಮಾತಾಡ್ತಾರೆ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋರ ಹತ್ರ ನಾವು ಆದಷ್ಟು ಹುಷಾರಾಗಿರಬೇಕು. ಮತ್ತು ತುಂಬಾ ಇವತ್ತು ಸ್ಟ್ರಗಲ್ಸ್ ಅಂದರೆ ಮನ್ಸಿಗೆ ಬೇಜಾರಾಯಿತು. ಆ ಬೇಜಾರಲ್ಲೂ ನಗ್ನಗ್ತಾ ಇರಬೇಕು ಅಂತ ಹೇಳಿ ಅಷ್ಟು ಸ್ಮೈಲ್ ಮಾಡಿಕೊಂಡೇ ಇದ್ದೆ. ಇಬ್ಬರೂ ಕಡೆಯಿಂದನೂ ಸ್ವಲ್ಪ ವಾದ ವಿವಾದಗಳು ನಡೀತು. ಅವು ಮನೆ ಇನ್ನೊಬ್ಬರು ಹೋಗಿ ಇನ್ನೊಬ್ರ ಹತ್ರ ಹೇಳ್ತಾರೆ, ಅವ್ರು ಬಂದು ನೀನು ಮಾಡಿದ್ದು ಸರಿ ಇಲ್ಲ ಅಂತಾರೆ. ಬಟ್ ನಾನು ಮಾಡಿದ್ದು ಒಳ್ಳೆಯದೇ ಅಂತ ನನಗೆ ಅನ್ನಿಸ್ತಾ ಇದೆ. ನಾವು ಔಟ್ಸೈಡ್ ಹೋಗ್ತೀವಿ, ಇಲ್ಲ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಅವ್ರಿಗೆ ಮನೆಗೆ ನನಗೆ ಅವ್ರಿಗೇನು ಬೇಕೋ ಅದನ್ನು ನಾನು ರೆಡಿ ಮಾಡಿಟ್ಬಿಟ್ಟು ಹೋಗಿದ್ದೆ ತಪ್ಪು ಅನ್ನೋಂಗೆ ಮಾತಾಡಿದ್ರೆ ಏನೂ ಮಾಡೋಕ್ಕಾಗಲ್ವಲ್ಲ. ನೆಕ್ಸ್ಟ್ ಟೈಮ್ ಮಾಡಲೇಬಾರ್ದು ಅಂತ ಕೂಡ ಅನಿಸುತ್ತೆ ಆ್ಯಂಡ್ ಬೇಜಾರು ಕೂಡ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂದರೆ ಹೆಣ್ಣು ಕೈಯಲ್ಲಿ ಯಾವತ್ತು ಯಾವಾಗಲೇ ಆಗಲಿ ಒಂದು ಹೆಣ್ಣು ದುಡಿಮೆಯಲ್ಲಿ ದುಡಿಮೆಯಿಂದ ಅವಳು ಸ್ವಂತ ದುಡ್ಡು ಅವಳ ಕೈಯಲ್ಲಿರಬೇಕು. ಇಲ್ಲ ಅಂದರೆ ನಿನಗೇನು ಖರ್ಚಿದೆ, ನಿನಗೇನು ಖರ್ಚಿಲ್ಲ, ನಿನ್ನ ನಿನಗೇನಕ್ಕೆ ಈಗ ಅಮೌಂಟು ಅಂತ ಕೇಳೋರೇ ಜಾಸ್ತಿ. ಎಲ್ಲದನ್ನು ಹೇಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ವಲ್ಲ. ಇಲ್ಲ ಯಾವುದೋ ಒಂದು ಎಮರ್ಜೆನ್ಸಿನೇ ಬಂತು ಅಂದರೆ ಇನ್ನೊಬ್ರ ಹತ್ರ ಹೋಗಿ ಕೈ ಚಾಚೋಕ್ಕಾಗಲ್ವಲ್ಲ. ಹಾಗೆ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೂಡ ಹೌದು. ಯಾಕಪ್ಪ ಅಂದರೆ ತುಂಬ ಜನ ಹೆಣ್ಮಕ್ಳಿಗೆ ಕೆಲವು ಕೆಲವೊಂದು ಸಿಚುವೇಷನಲ್ಲಿ ಗಂಡನ ಸಪೋರ್ಟು, ಅಪ್ಪ ಅಮ್ಮನ ಸಪೋರ್ಟ್ ಇದ್ದೇ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಆಗಿರೋದಿಲ್ಲ. ಅವ್ರು ಏನೇ ಮಾಡಬೇಕು ಅಂತ ಹೋದರೆ ಕೂಡ ಅವ್ರನ್ನ ಬೆ ಕಾಲೆಳೆದು ಎಳೆದು ಕೆಳಗಡೆ ಮಲಗಿಸ್ತಾರೆ ಹೊರತು ಅವ್ರನ್ನ ಕೈ ಕೊಟ್ಟು ಅವ್ರನ್ನ ಮೇಲೆ ಎತ್ತೋರು ಯಾರೂ ಇಲ್ಲ.
ಇದೆಲ್ಲ ಹೆಣ್ಮಕ್ಳಿಗೂ ಅನ್ವಯಿಸಲ್ಲ, ಇನ್ನು ಕೆಲವು ಹೆಣ್ಮಕ್ಳಿಗೆ ಅನ್ವಯಿಸುತ್ತೆ, ಅರ್ಥ ಆಗ ಅರ್ಥನೂ ಆಗಿರುತ್ತೆ. ನನ್ನ ಜೀವನ ಹೀಗೆ, ನನ್ನ ಜೀವನ ಹೀಗೆ ಅಂತ ಹೇಳೋರೇ ಜಾಸ್ತಿ ಇರ್ತಾರೆ. ಈ ಆ ಜೀವನದಲ್ಲಿ ನಾನು ಒಬ್ಬಳು ಅಂತಲೇ ಹೇಳ್ಕೊಬೋದು. ಯಾಕಪ್ಪ ಅಂದರೆ ಯಾರೂ ಸಪೋರ್ಟ್ ಇಲ್ಲ. ಸಪೋರ್ಟ್ ಇಲ್ಲದೆ ಬದುಕೋದು ತುಂಬಾ ಕಷ್ಟ. ನಾವು ಏನೇ ಮಾಡಿದ್ರೂ ತಪ್ಪು, ನೀನು ನಾನು ಏನು ಮಾಡಿದ್ರೂ ಅದು ರಾಂಗು, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳೋರ ಮಧ್ಯೆ ಬೆಳೀಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮ್ಮನ್ನು ಕೇಳ್ಕೊತಾ ಇರೋದು, ಪ್ಲೀಸ್ ನನ್ನ ಬೆಳೆಸಿ ಅಂತ. ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಿ, ತುಂಬ ಕಷ್ಟಪಟ್ಟು ಅಪ್ಲೋಡ್ ಮಾಡೋದಕ್ಕೆ. ಹಾಗೆ ಎಲ್ಲರ ಹತ್ರನೂ ನನ್ನ ಮಾತನ್ನಿಸ್ಕೊಂಡು ಟೂ ಇಯರ್ಸ್ ಆಯಿತು, ತ್ರೀ ಇಯರ್ಸ್ ಆಯಿತು, ಇನ್ನೂ ಒಂದು ರೂಪಾಯಿ ದುಡ್ಡು ಬಂದಿಲ್ಲ, ಯಾಕೆ ವೀಡಿಯೋಸ್ ಮಾಡಬೇಕು ಅಂತ ಕೇಳೋರ ಮಧ್ಯೆ ಕೂಡ ನಾನು ಇನ್ನೂ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ನನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಕಂಟಿನ್ಯೂ ಡಿಸ್ಕಂಟಿನ್ಯೂ ಕೂಡ ಮಾಡ್ತಾಯಿದ್ದೀನಿ. ನೋಡೋಣ, ಗುರುವಾರದ ವ್ಲಾಗ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಯಾಕಂದರೆ ಗುರುವಾರ ಅಂದರೆ ನಾನು ಆ್ಯಕ್ಚುಲಿ ನಿಮಗೆ ಹೇಳಿದ್ದೀನಿ, ಸಂತೆ ಇರುತ್ತೆ, ಅಲ್ಲಿಂದ ಬಂದು ಮನೇಲಿ ಏನಾದರೂ ಒಂದು ಕೆಲಸ ಇರುತ್ತೆ. ಈಗ ನಿದ್ದೆ ಬರ್ತಾಯಿದೆ, ಏನಾದರೂ ಕೆಲಸ ಇರುತ್ತೆ. ಸೊ ಹಾಗಾಗಿ ತುಂಬಾ ಎಫರ್ಟ್ ಹಾಕಿ ವೀಡಿಯೋಸ್ ಮಾಡಬೇಕು. ಅಲ್ಲಿ ಹೋಟ್ಲ್ ಹತ್ರನೂ ನಿಂತ್ಕೊಂಡಿರಬೇಕು, ಅಲ್ಲೂ ವೀಡಿಯೋಸ್ ಮಾಡಬೇಕು, ಮನೆಗೆ ಬಂದು ವೀಡಿಯೋಸ್ ಮಾಡಬೇಕು. ಸೊ ಕೆಲಸ ಕೂಡ ತುಂಬ ಇರೋದ್ರಿಂದ ಸ್ವಲ್ಪ ಟಯರ್ಡ್ ಕೂಡ ಅನಿಸುತ್ತೆ. ಆ್ಯಂಡ್ ನಂಗೆ ಹೋಟ್ಲ್ ಕೆಲಸ ಈಗ ಎಲ್ಲ ಕೆಲಸನೂ ನನಗೆ ಒಬ್ಳಿಗೆ ಆಗಿರೋದ್ರಿಂದ ಮೈ ತುಂಬಾ ಟಯರ್ಡ್ ಆಗುತ್ತೆ. ಯಾವಾಗ ಜ್ವರ ಬರುತ್ತೋ ನನಗೆ ಗೊತ್ತಿಲ್ಲ, ಹಾಗಿದೆ ನನ್ನ ಕಣ್ಣು, ನನ್ನ ಬಾಡಿ ಫುಲ್ಲು ನಾನು ಹೇಳ್ದಂಗೆ ನನಗೆ ಅನ್ನಿಸ್ತಾ ಇದೆ ನನಗೇನೋ ಆಗ್ತಾಯಿದೆ ಅಂತ. ಸೊ ಹಾಗಾಗಿ ಆದಷ್ಟು ರೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಜ್ವರ ಏನಾದರೂ ಬಂದರೆ ಮಲಗಲೇಬೇಕು ನಾನು. ನನ್ನ ನನ್ನ ಸಿಚುವೇಶನ್ ಹಾಗೆ ಕಾಣಿಸ್ತಾ ಇದೆ. ನನಗೆ ತುಂಬ ತಲೆನೋವು, ಕೈ ನೋವು, ಕಾಲು ನೋವು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you, bye bye.